ಸಂಘಟನೆಗಳು ಎಲ್ಲವೂ ಸಪೋರ್ಟಾಗಿ ನಿಂತಿದ್ದಾವೆ. ಮತ್ತು ಕನ್ನಡ ಚಿತ್ರರಂಗದ ಹಿರಿಯರಾದಂತಹ ಸುದೀಪ್ ಅವರು ನಮ್ಮ ಜೊತೆಗಿದ್ದಾರೆ. ಧನಂಜಯ ಅವರು ಈಗಾಗಲೇ ಟ್ವೀಟ್ ಮಾಡಿದ್ದಾರೆ. ಇವೆಲ್ಲವೂ ಕಾರಣಕ್ಕೆ ನಾವು ಈ ವಿಷಯದಲ್ಲಿ ಗೆಲ್ತೀವಿ ಮತ್ತು ಪುಣ್ಯಭೂಮಿಯನ್ನು ಉಳಿಸ್ಕೋತೀವಿ ಅನ್ನುವಂಥದ್ದು ನನ್ನ ಖಚಿತವಾದ ನಿಲುವು, ಅಭಿಪ್ರಾಯ. ಯಾಕೆ ಈ ಮಾತನ್ನು ಇಷ್ಟು ಭರವಸೆಯಿಂದ ಹೇಳ್ತೀನಿ ಅಂತಂದರೆ, ರಾಜಧಾನಿಯಲ್ಲಿ ಕನ್ನಡಿಗನಿಗೆ ಒಂದು ಅಂಗೈಯಾಗಲ ಜಾಗ ಇಲ್ಲ ಅಂತಂದರೆ ಮತ್ತೆ ಇನ್ಯಾರಿಗೆ ನೀವು ಕೊಡ್ತೀರಾ? ಅಥವಾ ಒಬ್ಬೇ ನಟನಿಗೆ ಎರಡೆರಡು ಕಡೆಗೆ ನೀವು ಸ್ಮಾರಕ ಮಾಡೋದು ಎಷ್ಟು ಸರಿ ಅನ್ನೋದಾದ್ರೆ, ನಾವು ಸ್ಮಾರಕ ಇಲ್ಲಿ ಕೇಳ್ತಾ ಇಲ್ಲ, ಪುಣ್ಯಭೂಮಿ ಕೇಳ್ತಾ ಇದ್ದೀವಿ, ಒಂದು ಅಂಗೈಯಾಗಲೇ ಜಾಗ ಕೇಳ್ತಾ ಇದ್ದೀವಿ. ನನಗೆ ಒಂದು ವೇಳೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಏನಾದರೂ ನಷ್ಟ ಆಗುತ್ತೆ ಆ ಅಂಗೈಯಾಗಲೇ ಜಾಗಕ್ಕೆ ಅಂದರೆ ಅದನ್ನು ತುಂಬಿಕೊಳ್ಳಿಕ್ಕೂ ನಾವು ರೆಡಿ ಅನ್ನುವಂಥದ್ದನ್ನು ಈಗ ಘೋಷಿಸ್ತಾ ಇದ್ದೀವಿ. ಇನ್ನೇನಾಗಬೇಕಾಗಿದೆ? ಸೊ ಈ ಹಿನ್ನೆಲೆಯಲ್ಲಿ ನಮಗೊಂದು ಖಚಿತತೆ ಇದೆ, ಖಂಡಿತವಾಗ್ಲೂ ಈ ಪುಣ್ಯಭೂಮಿಯನ್ನು ದಕ್ಕಿಸ್ಕೊಳ್ತೀವಿ ಅಂತ.
ಸರ್, ಈ ರೂಪುರೇಷೆ ಹೇಗಿರುತ್ತೆ
ಸರ್, ಇವತ್ತು ಸುದೀಪ್ ಅವರು DCM ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ. ನಿಮ್ಮ ಗಮನಕ್ಕೆ ಏನಾದ್ರು ಬಂತಾ? ಏನಾದ್ರು ಚರ್ಚೆ ಆಗಿದೆಯಾ?
ಖಂಡಿತವಾಗ್ಲೂ ಹೌದು, ನನಗೆ ಹೇಳಿದ್ದಾರೆ. ಇವತ್ತು DCM ಅನ್ನು ಸುದೀಪ್ ಅವರು ಭೇಟಿ ಮಾಡ್ತಿದ್ದಾರೆ, ಸಾಧ್ಯವಾದರೆ ನಾನು ಹೋಗ್ತಾ ಇದ್ದೀನಿ ಸರ್.
ಸರ್? ನಿಮ್ಮ ಈ ಹೋರಾಟದ ರೂಪುರೇಷೆ ಹೇಗಿರುತ್ತೆ ಸರ್? ಏನೆಲ್ಲ ಯೋಜನೆ ಹಾಕೊಂಡಿದ್ದೀರಾ
ಸರಿ, ಇವತ್ತು ಸುಮಾರು 40 ಸಂಘಟನೆಗಳ ಪ್ರಮುಖರು ಬರ್ತಿದ್ದಾರೆ. ಈಗ ಇನ್ನೊಂದು 5 ನಿಮಿಷದಲ್ಲಿ ಉದ್ಘಾಟನೆ ಆಗುತ್ತೆ. ರಾಜ್ಯ ನಾಯಕರುಗಳು ಎಲ್ಲರೂ ಕೂಡ ಅವರ ಅಭಿಪ್ರಾಯಗಳನ್ನು ಹಂಚ್ಕೋತಾರೆ. ಅದರ ನಂತರದಲ್ಲಿ 2 ಗಂಟೆಗೆ ಇವತ್ತು ಹೋರಾಟ ಮುಗಿಯುತ್ತೆ. ಅದಾದ ನಂತರದಲ್ಲಿ ಸರ್ಕಾರದ ನಿಲುವುಗಳು, ನಿರ್ಧಾರಗಳು ಏನಿದೆ ಅಂತ ನೋಡಿ ಮುಂದಿನ ಹೋರಾಟವನ್ನು ನಾವು ರಾಜ್ಯ ಪ್ರತಿ ತಾಲೂಕು ಮಟ್ಟದಲ್ಲೂ ಕೂಡ ವಿಸ್ತರಿಸುವಂತಹ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಒಂದು ವೇಳೆ ಅದಕ್ಕೂ ಬಗ್ಗದೆ ಹೋದಾಗ ಏನಿಲ್ಲ ಸರ್, ನಮಗೆ ಬಾಬ್ರಿ ಮಸೀದಿದ್ದು ಒಂದು ಉದಾಹರಣೆ ನಮ್ಮ ಮಧ್ಯೆ ಇದೆ.
14 ವರ್ಷಗಳು ಸರ್ ನಿರಂತರವಾಗಿ ಹೋರಾಟ ನಡೀತಾನೆ ಇದೆ. ಬಟ್ ಅಭಿಮಾನಿಗಳ ಮನವಿಯಾಗ್ಲಿ ಪ್ರತಿಭಟನೆಗಾಗ್ಲಿ ನ್ಯಾಯ ಸಿಕ್ಕಿಲ್ಲ, ವಿಷ್ಣು ಸರ್ಗೂ ನ್ಯಾಯ ಸಿಕ್ಕಿಲ್ಲ.
ಈ ಸಲ ಸಿಗುತ್ತೆ ಸರ್. ಹೌದು ಸರ್, ಅದು ಎಲ್ಲರೂ ಸರ್ವವಿದಿತ. ಅವರಿಗೆ ಕರ್ನಾಟಕ ರತ್ನಕ್ಕೆ ಅರ್ಹರು, ಪದ್ಮಶ್ರೀಗೆ ಅರ್ಹರು, ಅನೇಕ ಸರ್ಕಾರದ ಯೋಜನೆಗಳಿಗೆ ಅರ್ಹರು. ವಿಶೇಷವಾಗಿ ಮಹಿಳಾ ಯೋಜನೆಗಳಿಗೆ ಅವರ ಹೆಸರನ್ನು ತರಬೇಕು. ಯಾಕಂದರೆ ಹೆಣ್ಣು ಮಕ್ಕಳನ್ನ ದತ್ತಗೊಂಡವರು, ಹೆಣ್ಣನ್ನು ತಾವು ನೀವು ಅನ್ನೋಂಥ ಕರೆದವರು, ಬಹಳ ದೊಡ್ಡ ಹೆಣ್ಣಿನ ಕುರಿತಾಗಿ ಸಂಸ್ಕಾರವಂತರವರು. ಆ ವಿಷಯದಲ್ಲಿ ಆ ಹೆಣ್ಣಿನ ಯೋಜನೆಗಳಿಗೆ ಸಂಬಂಧಪಟ್ಟದ್ದು ಏನೇ ಇದ್ರೂ ಕೂಡ ಇಡಬೇಕಾಗಿತ್ತು. ಈ ತರಹದೆಲ್ಲ ಅನ್ಯಾಯಗಳಾಗಿದ್ದಾವೆ ಸರ್ ಈ ಮಣ್ಣಲ್ಲಿ.
ಸರ್? ಈ ಅನ್ಯಾಯ ಆಗೋದಕ್ಕೆ ಏನ್ ಕಾರಣ ಅಂತ ಹೇಳ್ತೀರಾ ಸರ್? ಯಾಕೆಂದ್ರೆ ಒಂದೆರಡಲ್ಲ, ನೀವು ಹೇಳ್ದಂಗೆ ಪ್ರಶಸ್ತಿಗಳಿರ್ಬೋದು, ಗೌರವಗಳಿರ್ಬೋದು, ಅಥವಾ ಬೇರೆ ಬೇರೆ ಕೆಲಸಗಳಿರ್ಬೋದು, ಸಮಾಜ ಸೇವೆಗಳಿರ್ಬೋದು, ಇಷ್ಟೆಲ್ಲ ಆಗಿದ್ದು ಕೂಡ ಯಾಕೆ ಇಷ್ಟೆಲ್ಲ ಅನ್ಯಾಯ?
ಅಂದರೆ ಒಂದು ಪ್ರೊಜೆಕ್ಷನ್ ಸರ್, ಯಜಮಾನರ ವಿಷಯದಲ್ಲಿ ಪ್ರೊಟೆಕ್ಷನ್ ಆಯಿತು, ಅವರನ್ನು ಕಾಪಾಡ್ಕೊಳ್ಳೋದು ಹೇಗೆ ಅನ್ನುವಂತಹದ್ದು ಪ್ರಯತ್ನಗಳಾದವೆ ಹೊರತು ಅವರು ಮಾಡಿದ ಕೆಲಸಗಳನ್ನು ಸಮಾಜಕ್ಕೆ ತಿಳಿಸೋದು ಹೇಗೆ ಪ್ರೊಜೆಕ್ಷನ್ನು ಆಗಲಿಲ್ಲ ಸರ್ ಸರಿಯಾಗಿ. ಬಹುಶಃ ಇವತ್ತಿನ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಯಜಮಾನರಷ್ಟು ದಾನ ಧರ್ಮ ಮಾಡಿದವರು ಇನ್ಯಾರೂ ಇರೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅಷ್ಟು ದಾನ ಧರ್ಮವಂತರು ಅವರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.